ಚಿಕ್ಕೋಡಿ ತಾಲೂಕಿನ ಕರೋಶಿ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಟ್ರಸ್ಟ್ ಯೋಜನಾ ಕಚೇರಿ ಚಿಕ್ಕೋಡಿ ವತಿಯಿಂದ ಸಾಮಾಜಿಕ ಅರಣ್ಯೀಕರಣ ಕಾರ್ಯಕ್ರಮದನ್ವಯ ಗಿಡನಾಟಿ ಕಾರ್ಯಕ್ರಮ ಅದ್ಧೂರಿಯಾಗಿ ನೆರವೇರಿತು. ತಾಲೂಕಿನ ಕರೋಶಿ ಗ್ರಾಮದ ಪಿಕೆಪಿಎಸ್ ಸಭಾಭವನದಲ್ಲಿ ನಡೆದ ಕಾರ್ಯಕ್ರಮವನ್ನು ಚಂದ್ರಗಿ ಕ್ರೀಡಾಶಾಲೆಯ ಉಪಾಧ್ಯಕ್ಷರಾದ ಮಹೇಶ್ ಭಾತೆಯವರು ಗಿಡಕ್ಕೆ ನೀರುಣಿಸುವ ಮೂಲಕ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಮಹೇಶ್ ಭಾತೆಯವರು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಟ್ರಸ್ಟ್ ಎಲ್ಲ ಕ್ಷೇತ್ರದಲ್ಲಿ ಜನರಿಗೆ ಮುಟ್ಟುವಂತ ಕೆಲಸ ಮಾಡುತ್ತಿದೆ. ರೈತರಿಗೆ ಬಾಂದಾರ್ ಕೆರೆಗಳ ನಿರ್ಮಾಣ, ವಿದ್ಯಾರ್ಥಿಗಳಿಗೆ ಶಿಕ್ಷಣಕ್ಕಾಗಿ ಶಿಷ್ಯವೇತನ, ಮಹಿಳೆಯರಿಗೆ ಸ್ವ ಉದ್ಯೋಗಕ್ಕಾಗಿ ಸಾಲ, ಅಕಾಲಿಕ ಮರಣ ಹೊಂದಿದ ವ್ಯಕ್ತಿಯ ಕುಟುಂಬಕ್ಕೆ ಆರ್ಥಿಕ ಸಹಾಯ, ವೈದ್ಯಕೀಯ ಚಿಕಿತ್ಸೆಗಾಗಿ ಸಹಾಯ ಸೇರಿದಂತೆ ಸಮಾಜದ ಅಭಿವೃದ್ಧಿಗಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಟ್ರಸ್ಟ್ ಕೆಲಸ ಮಾಡುತ್ತಿದೆ. ಸಾಮಾಜಿಕ ಅರಣ್ಯೀಕರಣ ಕಾರ್ಯಕ್ರಮದ ಮೂಲಕ ಸಸಿ ನಾಟಿ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ಶ್ಲಾಘನೀಯ ಎಂದರು. ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಯೋಜನಾ ಅಧಿಕಾರಿಗಳಾದ ನಾಮದೇವ್ ದೇಶಪಾಂಡೆ ಅವರು ಮಾತನಾಡಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಚಿಕ್ಕೋಡಿ ಕಚೇರಿ ವ್ಯಾಪ್ತಿಯಲ್ಲಿ 5,000 ಸಸಿಗಳನ್ನು ನಾಟಿ ಮಾಡುವ ಉದ್ದೇಶ ಹೊಂದಿದೆ. ರೈತರ ಹೊಲಗದ್ದೆಗಳಲ್ಲಿ ಹಾಗೂ ಶಾಲೆಗಳಲ್ಲಿ ಸಸಿ ನೀಡಿ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸುವ ಕೆಲಸ ಮಾಡುತ್ತಿದ್ದೇವೆ. ಅದೇ ರೀತಿ ಅರಣ್ಯ ಇಲಾಖೆ ಸಹಯೋಗದಿಂದ ಅರಣ್ಯೀಕರಣ ಹಮ್ಮಿಕೊಳ್ಳಲಾಗಿದೆ ಎಂದರು. ಗ್ರಾಮದ ಮುಖಂಡ ವಿಜಯಕುಮಾರ್ ಕೋಟಿವಾಲೆ ಮಾತನಾಡಿ, ಇವತ್ತು ಮನುಷ್ಯನಿಗೆ ಆಕ್ಸಿಜನ್ ನೀಡುವ ಕಾರ್ಯ ಮಾಡುತ್ತಿರುವ ಗಿಡಗಳ ಅವಶ್ಯಕತೆ ಬಹಳಷ್ಟಿದೆ. ಧರ್ಮಸ್ಥಳವು ಸರ್ಕಾರ ಮಾಡುವ ಕಾರ್ಯಗಳನ್ನು ಮಾಡುತ್ತಿದೆ. ಮುಂದಿನ ದಿನಮಾನಗಳಲ್ಲೂ ಸಹ ನಮ್ಮ ಭಾಗದಲ್ಲಿ ಹೆಚ್ಚಿನ ಕೆಲಸ ಮಾಡಲೆಂದು ಹಾರೈಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕರೋಶಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಪಂಚಾಕ್ಷರಿ ಹಳಿಜೋಳೆ ವಹಿಸಿದ್ದರು. ಈ ವೇಳೆ ರೈತರಿಗೆ ಸಸಿಗಳನ್ನು ವಿತರಣೆ ಮಾಡಲಾಯಿತು. ಅದೇ ರೀತಿ ಗ್ರಾಮದ ಸರ್ಕಾರಿ ಶಾಲೆ ಆವರಣದಲ್ಲಿ ಹಾಗೂ ಶ್ರೀ ಘಟಗಿ ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಮತ್ತು ಬದಿಯ ಅರಣ್ಯದಲ್ಲಿ ಸಸಿ ನಾಟಿ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ಕಲ್ಪನಾ ಶಿವಾಜಿ ಪವಾರ್, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯ ಗುರು ನಿರ್ವಾಣಿ, ಕೃಷಿ ಮೇಲ್ವಿಚಾರಕರಾದ ಆನಂದ್ ಹಳಬರ್, ವಲಯ ಮೇಲ್ವಿಚಾರಕ ಷಣ್ಮುಖ, ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿ ಮಲ್ಲಮ್ಮ ಮೇಡಂ, ಸೇವಾ ಪ್ರತಿನಿಧಿಗಳಾದ ಸುಜಾತ ಕುಂಬಾರ್, ಲಕ್ಷ್ಮೀ ಜಯಶ್ರೀ, ತಾಲೂಕಿನ ವಿಪತ್ತು ನಿರ್ವಹಣೆಯ ಸ್ವಯಂ ಸೇವಕರು ಹಾಗೂ ರೈತ ಸಂಘದ ಸದಸ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ವಿಜಯ ಪಂಚಾಕ್ಷರಿ ಅನ್ನುವಂಥ ಹೆಸರನ್ನು ಇಟ್ಟು ಆ ಗಿಡವನ್ನು ಬೆಳೆಸುವಂತ ವ್ಯವಸ್ಥೆ ಆದ್ರೆ ಮಾತ್ರ ಗಿಡ ಉಳಿತಾವ. ನಮ್ಮ ಕರ್ನಾಟಕದಲ್ಲಿ ನನಗೆ ಪ್ರತಿ ವರ್ಷ ಒಂದು 10 ಲಕ್ಷಕ್ಕಿಂತ ಹೆಚ್ಚಿನ ಗಿಡಗಳನ್ನ ಹಚ್ಚುವಂತ ಕೆಲಸವನ್ನು ಸರ್ಕಾರ ಮಾಡ್ತದೆ. ಆದ್ರೆ ಮರುವರ್ಷ ಲೆಕ್ಕ ಹಾಕಿ ನೋಡಿದ್ರೆ ಅಲ್ಲಿ ಎಷ್ಟು ಉಳಿತಾವ ಅನ್ನೋದನ್ನು ನೋಡ್ಬೇಕಾಗಿದೆ. ಆ ಗಿಡಗಳನ್ನ ಉಳಿಸುವಂತ ಕೆಲಸವನ್ನು ಮಾಡಬೇಕು. ಮನೆಯಾಗಿನವ್ರು ಹಿರಿಯರು ಇರ್ಬೋದು, ನೀವು ತಾಯಿಂದಿರ್ಬೋದು, ದುಡ್ಡನ್ನು ತಗೊಂಡ್ ಬರ್ತೀವಿ. ಆದ್ರೆ ವರ್ಷದ ಕೊನೆಗೆ ನಮಗೆ ಎಷ್ಟು ರೊಕ್ಕ ಉಳಿದು ಇದು ಮಹಾ ಮಹತ್ವ. ಅದ ಬಂದಂತ ದುಡ್ಡನ್ನು ಎಲ್ಲ ಖರ್ಚು ಮಾಡಿ ಮುಗಿಸಿ ಮತ್ತೆ ಸಾಲ ಮಾಡಿದ್ರೆ ಅದು ಉಪಯೋಗ ಅಲ್ಲ ಅನ್ನುವಂಥ ಮಾತನ್ನು ಸಹಿತ ಇಲ್ಲಿ ಹೇಳ್ತಾರೆ.
ಯಾಕಂದ್ರೆ ಗಿಡಗಳನ್ನ ನಾವು ಹಚ್ಚಿ ಬೆಳೆಸಿ ಅದ್ರ ಫಲ ತಿನ್ಬೇಕು. ಮತ್ತು ಅವು ಗಿಡ ಎಂಥವು ಕೊಡೋದಪ್ಪ ಅಂದ್ರೆ, ಒಂದು ಪ್ರಾಣಿ ಅನ್ನೋ ಒಂದು ಪಕ್ಷಿ ಆ ಗಿಡವನ್ನ ಬೀಜವನ್ನು ತಿಂದು ಮತ್ತೊಂದು ಕಡೆ ಬೀಜ ಹೋಗಿದ್ರೆ ಅಲ್ಲೂ ಸಹಿತ ಆ ಗಿಡ ನಡಬೇಕು ಅನ್ನೋ ವಿಚಾರವನ್ನು ಇಟ್ಕೊಂಡು ಇಂಥ ಗಿಡಗಳನ್ನ ಹಚ್ಚುವಂಥ ಕೆಲಸವನ್ನ ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಟ್ರಸ್ಟ್ನವರು ಇದನ್ನ ಪ್ರತಿ ವರ್ಷ ಮಾಡ್ಕೊತಿರ್ತಾರೆ. ಇದು ಯಾಕೆ ಬೇಕು? ಭಾರತದಲ್ಲಿ ನನಗೆ ಅನಿಸಿದ ಮಟ್ಟಿಗೆ ನಾವು 140 ಕೋಟಿ ಜನಸಂಖ್ಯೆ ಇದ್ರೆ ಇಂಟು 10 ಅಂದ್ರೆ 1400 ಕೋಟಿಗಿಂತ ಹೆಚ್ಚು ಗಿಡ ಹಚ್ಚಿರ ಈ ವರ್ಷ ಏನ್ ತಾಪಮಾನ ಇತ್ತಲ್ಲ, ಬಿಸಿಲೇನಿತ್ತಲ್ಲ, ಅದು ಕಡಿಮೆ ಆಗಕ್ಕೆ ಸಾಧ್ಯ ಐತಿ. ಓಝೋನ್ ಅನ್ನುವಂಥ ಪದರ ಒಂದು ನಮ್ಗೆ ಸೆಕೆ ಕಡಿಮೆ ಬರ್ಬೇಕು ಅನ್ನೋದು ಪರಮಾತ್ಮ ಒಂದು ಮ್ಯಾಗ ಒಂದು ಲೇಯರ್ ಹೇಳ್ತಾನೆ. ಪರಮಾತ್ಮ ಭೂಮಿಗೆ ಮತ್ತು ಸೂರ್ಯಗೆ ನಡುವೆ ಒಂದು ಪದರ ಹೇಳ್ತಾನೆ. ಈಗ ಹೆಂಗೆ ನಾವು ಟೋಪಿ ಹಾಕೊಂಡೆವು ಅಥವಾ ಕುತುಜ ಒಂದು ಮ್ಯಾಗ ಕ್ಯಾಪ್ ಹಾಕೊಂಡಾರ, ನಮ್ಮ ಹೆಣ್ಮಕ್ಳು ಸೆರಗ ಹೊತ್ತಿರ್ತಾರ, ನನ್ನ ತಲೆ ಮ್ಯಾಗ ಕೂದಲಿದ್ದು ಅವು ಹೋಗ್ಬಿಟ್ಟಿದಾವ. ಅಂದ್ರೆ ಇದನ್ನೆಲ್ಲ ಯಾಕೆ ಹೇಳದೇನಿ ಅಂದ್ರೆ ದೇವ್ರು ಮಾಡಿದಂತ ಕೆಲಸ. ತಲೆ ಮ್ಯಾಗ ಕೂದಲ ಇಟ್ಟಿಲ್ಲ ಅಂದ್ರೆ ತಲೆಗೆ ಬಿಸಿಲು ಕಡಿಮೆ ಹತ್ತಬೇಕಲ್ಲ. ನಾನು ಹೋಗಿದವ ಇನ್ನೇನು ಅದಕ್ಕೆ ಮಾಡಕ್ ಬರಂಗಿಲ್ಲ. ಹಂಗ ನಾವು ಆ ಓಝೋನ್ ಪದರಿಗೆ ಧಕ್ಕೆ ಬರಬಾರ್ದು. ಹಂಗ ನಾವು ಮೋಟರ್ ಸೈಕಲ್ ನಮ್ಮ ಹೊಗೆ ನಿಯಂತ್ರಣ ಅಂದ್ರೆ ಹೊಗೆ ಕಡಿಮೆ ಇರುವಂಥವ್ರು ಇರ್ಬೋದು, ಕಾರ್ ಹೊಗೆ ಕಡಿಮೆ ಇರುವಂಥವ್ರು ಇರ್ಬೋದು, ಅಥವಾ ಫ್ಯಾಕ್ಟ್ರಿಗಳಲ್ಲಿ ಹೊಗೆ ಮುಕ್ತ ಫ್ಯಾಕ್ಟ್ರಿಗಳಾಗಬೇಕು. ನಾವು ಇವನ್ನೆಲ್ಲ ತಯಾರು ಮಾಡಿ ಕಲುಷ ಅಂದ್ರೆ ಎಲ್ಲ ಗಟ್ಟ ನೀರು ಇರ್ಬೋದು, ಕಲುಷ ಮಿಕ್ಸ್ ನೀರು ಇರ್ಬೋದು, ಇವೆಲ್ಲ ಹೋಗೋದ್ರಿಂದ ಅಂತ ಇಫೆಕ್ಟ್ ಆಗ್ತಿರ್ತಾವ, ಜನರಿಗೆ ಅನ್ಸಂಗಿಲ್ಲ. ನೀವು ಅಂತೀರಿ ನಮ್ಮಲ್ಲಿ ಮುಂಗಾರು ಇದಾವು, ಆದ್ರೆ ಯಾವ ಮುಂಗಾರು ಕರೆದ್ರೆ ನಮಗೆ ಮಲೇರಿಯಾ ಆಗ್ತೈತಿ, ಯಾವ ಮುಂಗಾರು ಕರೆದ್ರೆ ನಮ್ಗೆ ಡೆಂಗೂ ಆಗ್ತದ, ಏನಾದ್ರೆ ನಮ್ಗೆ ಚಿಕುನ್ ಗುನ್ಯಾ ಆಗ್ತೈತಿ ಅನ್ನೋದು ನಾವು ಯಾರಿಗೂ ಗೊತ್ತಿಲ್ಲ. ಒಟ್ಟು ಮುಂಗಾರಾಗಿದಾವ ಎಲ್ಲರೂ. ಮತ್ತೆ ಟಾರ್ಗೆಟ್ ಏನ, ಸಾಲ್ಯಾಗ ಕಡಿಮೆ ಮಾರ್ಕ್ಸ್ ತಗೊಂಡ್ರು ಮಾಸ್ತರ್ಗಳ, ಬ್ಯಾಂಕಿನ್ಯಾಗ ಸರಿಯಾಗಿ ಬರೋದಕ್ಕೆ ರೊಕ್ಕ ಕೊಡ್ಲಿಲ್ಲ ಅಂದ್ರೆ ಬ್ಯಾಂಕಿನವ್ರ, ಯಾವುದೋ ಸರಿಯಾಗಿ ಕೆಲಸ ಆಗಲಿಲ್ಲ ಗ್ರಾಮ ಪಂಚಾಯತಿ. ಆ ಓಣ್ಯಾಗ ನೀ ಏನು ಮಾಡಿದಿ, ಎಂತ ಮಾಡಿದಿ. ಅವರು ಇಡೀ 5 ವರ್ಷದೊಳಗೆ ತಮ್ಮ ಕೆಲಸವನ್ನ ತಾವು ಪ್ರಾಮಾಣಿಕವಾಗಿ ಅವ್ರು ಮಾಡ್ತಾರೆ. ಅದು ನಮಗೆ ಜವಾಬ್ದಾರಿ ಕೊಟ್ಟಂತದ್ದು ಏನಿರ್ತೈತಿ, ಯಾವ ಜವಾಬ್ದಾರಿ ಬೇಕಾದ್ ಮಾಡಿ. ಅವು ಹುಡುಗವ ಇರ್ಬೋದು, ಹೊಡ್ಯಾವ ಇರ್ಬೋದು, ತೊಳ್ಯಾವ ಇರ್ಬೋದು, ಅವು ಓದಾವ ಇರ್ಬೋದು, ಭಾಷಣಕಾರ ಇರ್ಬೋದು, ಬ್ಯಾಂಕಿನ ವ್ಯವಹಾರ ಮಾಡವ ಇರ್ಬೋದು, ಅವನು ಅವನ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡಿದ್ರೆ ಇಡೀ ಜಗತ್ತಿನಾಗ ಭಾರತ ದೇಶ ಯಾವಾಗಲೂ ಮುಂದೆ ಇರ್ತದ ಅನ್ನುವಂಥ ಮಾತನ್ನು ಸಹಿತ ಈಗ ಹೇಳೋದು.
ಇವತ್ತು ಒಂದು ಗಿಡ ಅದು ಮುಂದಿನ 3 ವರ್ಷಗಳು ನಮ್ಮ ಕಾಯಿಗೆ ಬರಕತ್ತೈತಿ. ನಾನು ಬಸವನಗುಡಿಯ ನಮ್ಮ ಎಲ್ಲ ಅಧ್ಯಕ್ಷರು ಮತ್ತು ಅಲ್ಲಿ ಕಮಿಟಿಯವ್ರಿಗೆ ಕರೆದು 2 ವರ್ಷದಿಂದ ನಾನು ಹೇಳ್ತಾ ಇದ್ದೆ, ನೋಡ್ರಿ, ಉತ್ತಮ ತಳಿಯ ಜಾಂಬಳಿ ಗಿಡ ಮತ್ತು ಬುರುದ್ನೆಲ್ಲಿ ಗಿಡ ಇಂಥ ಗಿಡಗಳನ್ನು ತಂದು ಹಚ್ಚಿದ್ರೆ ಅಲ್ಲಿ ನೀರು ಇರೋದ್ರಿಂದ ಬೇರೆ ಗಿಡ ಎಷ್ಟು ಬರ್ತಾವ ಇಲ್ಲೋ ಗೊತ್ತಿಲ್ಲ, ಮಲೆನಾಡಿನಾಗ ಏನು ಗಿಡ ಅದಾವ ಅವನ್ ತಂದು ಹಚ್ಚಿದ್ರೆ ಒಳ್ಳೆ ರೀತಿಯಿಂದ ನಿಮ್ಗೆ ಹಣ್ಣು ಆಗ್ತಾವ ಅನ್ನುವಂಥ ಮಾತನ್ನು ಸಹಿತ ನಾ ಹೇಳ್ತೀನಿ. ಇದನ್ನ ಯಾಕೆ ಹೇಳಿ ಅಂದ್ರೆ, ನಾನು 2 ವರ್ಷದಿಂದ ಬೆಂಗಳೂರಿಗೆ ಹೋದಾಗ, ಏ ಜಂಬಳಿಕಾಯಿ ಭಾಳ ಚಲೋ ಅದಾವಪ್ಪ ಅಂತ ತಗೋ ತಗೊಂತ ಹೆಂಗಪ್ಪ ರೇಟ್ ಅಂತ ಕೇಳಿ, 200 ಅನ್ನ, 200 ಅಂದ್ರೆ ನಂಗೆ 100 ಅಂದಂಗೆ ಅನಿಸ್ತ, ಒಂದು ಪಾವು ಕಿಲೋ ಕೊಡಪ್ಪ ಅಂತ. ಅವು 200 ರೂಪಾಯಿ ತೊಗೊಂಡ, 200 ಅಂದ್ರೆ 200 ರೂಪಾಯಿ ಪಾವು ಅಂದ್ರೆ 200 ರೂಪಾಯಿ ಜಾಂಬಳಿಕಾಯಿ ಪಾವು ಕಿಲೋ ಅಂದ್ರೆ 1 ಕಿಲೋಕ್ಕೆ ಎಷ್ಟಾಯ್ತು? 800 ರೂಪಾಯಿ ಆಯ್ತು. ನಾವು ಎಲ್ಲ ಹೋಗಿ 300 ರೂಪಾಯಿ ಕಿಲೋರೇ ಆಗ್ತಾವಿಲ್ಲ ನಾವು ಮಾರಕ್ಕೆ ಹೋದ್ರೆ. ನಾವು ಅಂಥದ್ದು ಏನೇ ಯೋಚನೆ ಮಾಡ್ಬೇಕಾಗಿತ್ತು. ಈಗ ಇಲ್ಲೇ ಪಾಶ್ಚಾಪುರ ಹತ್ತಿರ ಒಬ್ಬ ಡಾಕ್ಟರ್ ಸಹಿತ 20 ಎಕರೆ ಜಾಂಬಳಿ ಗಿಡ ಮಾಡ್ಯಾರ. ಅವರು ಇಲ್ಲಿಂದ ದಿಲ್ಲಿ, ಬಾಂಬೆ ಮತ್ತು ಬೆಂಗಳೂರು, ಕಲ್ಕತ್ತಾ ಇಂತಲೇ ಹೋಗ್ತಾರೆ. ನಾವು ಸಹಿತ ಆ ವಿಚಾರವನ್ನು ಮುಂದಿನ ದಿನಮಾನದಲ್ಲಿ ಇಟ್ಕೊಂಡಿದ್ದೀವಿ. ಅದಕ್ಕೆ ನಾವು ಗುಡಿಯವ್ರಿಗೆ ವಿನಂತಿ ಮಾಡಿ ಹೇಳ್ಕೊಂಡು, ನಮ್ಮಲ್ಲಿ ಯಾವ ಗಿಡ ಪಡ ಬ್ಯಾಡ್ರಿ, ನಿಮ್ಮದು ಏನು ಕೇಳೋದಿಲ್ಲಪ್ಪ, ನಿಮ್ಮ ದುಡ್ಡು ಕೇಳೋದಿಲ್ಲ, ನಾವು ಪಂಚಾಯತಿ ವತಿಯಿಂದ ಮಾಡಿಸಿ ಅಂದ್ರೆ ಸಹಿತ ತಯಾರು. ಯಾವಾಗ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಅವ್ರು ನಾವು ಹೋಗಿ ಕುಡಿ ತೆಗೆದು ಹಾಸ್ಯ ಅಂದ್ಕೂಡಲೇ ಹ್ಞೂ ಅಂದ್ಬಿಡ್ತಾವ. ಒಮ್ಮೊಮ್ಮೆ ಪಂಚಾಯತಿ ಒಳಗೆ ಒಂದೊಂದು ಅವಕಾಶ ಸಿಕ್ಕಿದೆ. ಉದ್ಯೋಗ ಖಾತ್ರಿ ಒಳಗೆ ನಮ್ಮಲ್ಲಿ ಫಸ್ಟ್ ಬಂದು ಕಂಪೌಂಡ್, ಆ ಇಡೀ ನಮ್ಮ ಸ್ಮಶಾನ ಇರ್ಬೋದು, ಸಾಲಿಗಳಿರ್ಬೋದು, ಕಂಪೌಂಡ್ ಕಟ್ಟಿದ್ವಿ. ಹಿಂದಿಗಡಿಸಿ ಬಂದು ರೋಡ್ಗಳು ಬಂದು ಇಡೀ ರೋಡ್ಗಳು ಇಡೀ ಕರೋಶಿ ಊರಿಗೆ ಫೇವರ್ ಹಾಕುವಂಥ ಕೆಲಸವನ್ನು ಮಾಡಿದ್ವಿ. ಅದರ ನಂತರ ಈ 2 ವರ್ಷದಿಂದ ಈ ವರ್ಷದಲ್ಲಿ ಏನದು ಅಂದ್ರೆ ಇಡೀ ಹೊಲಗಳಿಗೆ ಎಲ್ಲಾನು ಕಡಕ್ ಹೋಗೋದು, ರೂಲಿಂಗ್ ಮಾಡುವಂಥ ಒಂದು ಹೊಸ ಯೋಜನೆ ಅವನ್ನೆಲ್ಲ ಮಾಡೋದು. ಅಂದ್ರೆ ಅದು ಯಾವಾಗ ಬರ್ತಿದ್ಲ ಆಗಿಬಿಟ್ಟ, ನಾವು ಯಾವಾಗ ಹೋಗಿ ಬ್ಯಾಸಿಗೆ ಹೋಗಿ ಬಿತ್ತಾಕ ಹೋಗಿ ನಿಂತ್ರೆ ಹೆಂಗೆ ಆಗ್ತಿದ್ಲ ಹಂಗೆ ಆಗ್ಬಾರ್ದು. ಅದಕ್ಕೆ ಈ ಗಿಡಗಳನ್ನ ಅಲ್ಲಿ ದೇವಸ್ಥಾನಗಳಲ್ಲಿ ಒಳ್ಳೆ ರೀತಿಯಿಂದ ಅವ್ರು ಹಚ್ಚಿಕೊಡ್ಲಿ. ಅದಕ್ಕೂ ಸಹಿತ ನನ್ನ ಅಂದಾಜು 2 ಬಾಯಿ 2 ಒಂದು ಕುಣಿ ತೆಗೆದು ಒಳಗೊಂದು ಸ್ವಲ್ಪ ಮಣ್ಣು ಹಾಕಿ ಅದಕ್ಕೆ ಗೊಬ್ಬರ ಹಾಕಿ ಆ ಗಿಡಗಳನ್ನ ಹಚ್ಚಿಕೊಟ್ರೆ ಒಳ್ಳೇದಾಗ್ತದೆ. ಯಾವುದೋ ಒಂದು ಸ್ಕೀಮ್ದಲ್ಲಿ ಅದಕ್ಕೆ ಡ್ರಿಪ್ ಇರಿಗೇಷನ್ ಮಾಡಿದ್ರೆ ಅದು ಇನ್ನೂ ಒಳ್ಳೇದಾಗ್ತದೆ. ಅದ್ರ ಜೊತೆಗೆ ನೀವು ಬಸವನ ದೇವಸ್ಥಾನದಲ್ಲಿ ಒಂದು 50 ಜನ ಇದ್ದೀರಿ, ಒಬ್ಬೊಬ್ಬರು 5-5 ಗಿಡದ ಜವಾಬ್ದಾರಿ ತಗೊಂಡ್ರೆ ಗುರುಗಳ 50 ಮಂದಿ ಇದ್ದೀರಿ, ಇವರೊಂದು 200ರಿಂದ 300 ಗಿಡ ಅಲ್ಲಿ ಹಚ್ಚಬಹುದು. 50 50 ಐದೈದು ಗಿಡ ಜವಾಬ್ದಾರಿ ತಗೋರಿ. ಪೈಲ ಸಾಲದು ಬಾಳೆಹಣ್ಣು, ಎರಡನೇ ಸಾಲದು ಬಸ್ಸೈನು, ಮೂರನೇ ಸಾಲ ದುಂಡೈನು, ನಾಲ್ಕನೇ ಸಾಲ ವಿನೈನು, ಹಿಂಗೆ ಮಾಡಿ ಅವು ಗಿಡ ಉಳಿತಾವ. ಹೊರತಾಗಿ ಹಚ್ಚಿದಾರು ಇಲ್ಲಿ ಅಂತೇವಲ್ಲ ನಾವು, ಅವ್ರು ಹಚ್ಚಾರ ಹಚ್ತಾರು, ಅವ್ರು ದನಗಳು ತಿನ್ನೋರು ತಿಂತಾರು, ಮೇಯ್ಸಾರು ಮೇಯ್ಸ್ತಾರು, ಹೋಗೋರು ಹೋಗ್ತಾವ ಅಂದ್ರೆ ಅದು ಉಪಯೋಗ ಆಗೋದಿಲ್ಲ. ಆ ರೀತಿಯಿಂದ ನಾವು ಹಚ್ಚಿದಂಥ ಗಿಡ ಉಳಿಬೇಕು. ಆ ಉಳಿದ್ರೆ ನಾವು ಮುಂದೆ ಬೆಳೀತಾರೆ. ಈಗ ನೋಡಿ, ಇವತ್ತು ಉತ್ತರ ಪ್ರದೇಶದಲ್ಲಿ ಇರ್ಬೋದು, ರಾಜಸ್ಥಾನದಲ್ಲಿ ಇರ್ಬೋದು, ದಿಲ್ಲಿಯಲ್ಲಿ ಇರ್ಬೋದು, 50-50 ಡಿಗ್ರಿ ಸೆಕೆ ಆಗಿದೆ. ಸೆಕೆಗೆ ಮಂದಿ ಸಾಯಾರ. ಎಷ್ಟೋ ಹಲವಾರು ಒಂದು 50ರಿಂದ 100 ಜನ ಸರ್, ಒಂದು ಐದು ಜನ ಸತ್ತ ಅವ್ರು ಹೇಳುದಿಲ್ಲ. ಯಾಕಂದ್ರೆ ಏನು ಹಾರ್ಟ್ ಅಟ್ಯಾಕ್ ಆಯ್ತು, BP low ಆಯ್ತು ಅಂತ. ಅಂದ್ರೆ ಸಾವಿರಾರು ಜನ ಈ ಬಿಸಿಲು ಹೆಚ್ಚಾಗಿ ಉಷ್ಣ ಹೆಚ್ಚಿರೋದ್ರಿಂದ. ಮೊನ್ನೆ ನೋಡಿ, ಮಕ್ಕಾ ಮದೀನಾಕ್ ಹೋದಾಗ ಅಲ್ಲಿಯೂ ಸಹಿತ ಬಿಸಿಲು ಪ್ರಮಾಣ ಹೆಚ್ಚಾಗಿ ಅಲ್ಲನಕ ಗಿಡನೇ ಇರಂಗಿಲ್ಲ. ಗಿಡ ಅವರು ಸಹಿತ ಇಂಡಿಯಾದಿಂದ ಹೋಗಿ ಇಲ್ಲಿಂದ ಆ ಕಡೆ ತಂದು ಗಿಡ ಹಚ್ಚಿರ್ತಾರೆ. ಸರಿ, ಸೆಕೆ ಏನೈತಿ ಅದು ಓಝೋನ್ ಪದರ, ನಡುವಾದ ಓಝೋನ್ ಪದರ ಹೋಲ್ಗಳು ಮುಚ್ಚುವಂತ ಕೆಲಸ ಆಗಿದ್ದು. ಯಾವಾಗಂದ್ರೆ ವಿಮಾನ ಹಾರಾಟ ಆಗಿತ್ತು, ಮೋಟರ್ ಸೈಕಲ್ ಬಂದಿದ್ದು, ಯಾವಾಗಿದ್ದು 3-4 ತಿಂಗಳ ಕರೋನಾದಾಗ. ಆ ಟೈಮ್ದಾಗ ಅವು ಗ್ಯಾಪ್ಗಳು ಮುಚ್ಚುವಂತ ಕೆಲಸ ಆಗಿತ್ತು. ಅಂದ್ರೆ ನಾವು ಹಂಗಿರ್ಬೇಕು, ಹಳೆ ಮಂದಿ ಇತ್ತ ಹಂಗಿದ್ರೆ ಈಗೆಲ್ಲ ಬರೋಬರ ಆಗಿ. ಖರೆ ಈಗ ಯಾರು ನೀವು ಕೊಡಂಗಿಲ್ಲ, ನಾವು ಇಲ್ಲ. ನಿಮ್ಮ ಓಣ್ಯಾಗ ಸಹಿತ ಕೂತಲೆ ಐದು ಮಂದಿ ಹೆಣ್ಮಕ್ಳು ಕೂತಾರು, ಐದು ಮಂದಿ ಗಂಡ್ಮಕ್ಳು, ಯಾರು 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 ಮಾತಾಡಂಗಿಲ್ಲ. ಎಲ್ಲರೂ ತಮ್ಮ ತಮ್ಮ ವಾಟ್ಸಪ್ನಾಗ ಮೊಬೈಲ್ ನೋಡ್ಕೊತಿರ್ತಾರೆ. ನೀವು ಹೆಂಗಿದ್ದೀರಿ, ಏನಿದ್ದೀರಿ, ಏನ್ ಮಾಡಿದ್ದೀರಿ, ಏನ್ ಬಿಟ್ಟಿದ್ದೀರಿ, ಯಾರು ನಾನು ಎಟ್ಕೊಂಡು ಯಾರು ಯಾರು ಕೇಳಂಗಿಲ್ಲ. ಎಲ್ಲರೂ ನನ್ನೊಂದು ವಾಟ್ಸಪ್ ಬಂದೈತಿ, ಯಾರು ಬಂದೈತಿ ನೋಡೋದೈತಿ, ನಾವು ನಾವು ನೋಡ್ಕೊತೀವಿ. ಅದೇ ಇಂಥದ್ದನ್ನೇ ನಾವು ಏನು ಬದಲಾವಣೆಯನ್ನು ತರುವಂಥ ಕೆಲಸವನ್ನ ಪ್ರಾಮಾಣಿಕ ಹಪ್ಪಳ ಮಾಡ್ತಾರೆ, ಯಾರು ಉದ್ಕಡಿ ಹಚ್ತಾರೆ, ಯಾರು ಡೈರಿ ತೆಗೆದಿದ್ದಾರೆ, ಯಾರು ಕುರಿಗಳು ಸಾಕಾಣಿಕೆ ಮಾಡಿದ್ದಾರೆ, ಹಿಂಗೆ ಹಲವಾರು ಯೋಜನೆಗಳನ್ನ ಅವ್ರು ಮಾಡಿದ್ದಾರೆ. ಅಂಥವಕ್ಕೆಲ್ಲ ಇದ್ದಾಗ ಮಾತ್ರ ಯಾವಾಗಲೂ ಹೆಣ್ಣು ಮಕ್ಕಳು ಸದೃಢ ಆಗ್ತಾರೆ. ಆಗ ನಾವು ಮಕ್ಕಳಿಗೆ ಜೀವನ ಆಗ್ತವೆ. ಇದಕ್ಕೆ ಏನಾಗಿ ನೀವು ಮನ್ಯಾಗ ಕೂತ್ ಮಾಡಿದ್ದೆಲ್ಲ ತಂದದ್ದೆಲ್ಲ ಮಾಡಿ ಮನ್ಯಾಗ ಇಟ್ರಿ, ನಮ್ಮ ಸದೃಢ ನಾವು ಅನ್ನಕ್ಕೆ ಸಾಧ್ಯ ಇಲ್ಲ. ಮೊದಲು ಅದಕ್ಕೆ ನಮ್ಮ ಹಿರಿಯರು ಯಾವಾಗ ನಮ್ಮ ಈ ಸಂಸ್ಕಾರ ಹುಟ್ಟಲ್ಲ, ಕರ್ನಾಟಕದಲ್ಲಿ ಹಿಂದೂಸ್ತಾನ, ಭಾರತ ದೇಶದಲ್ಲಿ ಹಿಂದೂಸ್ತಾನ, ದೇವರ ಹೆಸರು ಲಕ್ಷ್ಮಿ, ಹೊಲಿ ಹೆಸರು ಎಲ್ಲ ಹೆಣ್ಮಕ್ಳ ಹೆಸರು, ಇದನ್ನೆಲ್ಲ ಯಾಕೆ ಇಟ್ಟಿದ್ದಾರೆ? ಏನೇ ಉಳಿದಿಲ್ಲ ಅದು ನಿಮ್ಮ ಅಂತ್ಯಕ್ಕೆ ಉಳಿದೈತಿ ಹೊರತಾಗಿ ನಮ್ಮ ಅಂತ್ಯಕ್ಕೆ ಅಲ್ಲ ಅನ್ನುವಂಥ ಮಾತನ್ನು ಸಹಿತ ಇಲ್ಲಿ ಹೇಳಿ, ನಿಮ್ಮ ಎಲ್ಲರೂ ಹೆಣ್ಣು ಮಕ್ಕಳ, ನಿಮ್ಮ ಮಕ್ಕಳಿಗೆ ಸಹಿತ ಒಳ್ಳೆಯ ಶಿಕ್ಷಣ ಕೊಡಬೇಕು, ಒಳ್ಳೆಯ ಸಂಸ್ಕಾರವನ್ನು ಕೊಡಬೇಕು ಅನ್ನುವಂಥ ಮಾತನ್ನು ಇವತ್ತು ಹೇಳಿ, ನನಗೆ ಇವತ್ತು ಉದ್ಘಾಟನೆ.
ತಾಲೂಕು ಒಂದರಲ್ಲಿ 5,000 ಸಸಿ ನಾಟಿ ಮಾಡಿ ಈ ಸಸಿಯನ್ನು ರೈತರಿಗೆ ರೈತರ ತಮ್ಮ ಹೊಲಗದ್ದೆಗಳಲ್ಲಿ ಬದುಗಳು ನಾಟಿ ಮಾಡಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ ಒಂದು ಕಡೆಯಿಂದ. ಇನ್ನೊಂದು ಕಡೆಯಿಂದ ಶಾಲೆಗಳಲ್ಲಿ ಜೂನ್ ಫಸ್ಟ್ ಮತ್ತು ಸೆಕೆಂಡ್ ವೀಕ್ ಅಲ್ಲಿ ಒಂದು 15 ಶಾಲೆಗಳಿಗೆ 30-30 ಗಿಡಗಳನ್ನು ಪೂರೈಕೆ ಮಾಡಿಕೊಟ್ಟು ಪರಿಸರ ಬಗ್ಗೆ ಜಾಗೃತಿ ಮೂಡಿಸಿ ಮಕ್ಕಳಲ್ಲಿ ಸುಮಾರು ಅಲ್ಲಿ ಕೂಡ ಒಂದು 300 ಸಸಿ ನಾಟಿ ಮಾಡಿಸುವಂತ ಕೆಲಸವನ್ನು ನಾವು ಮಾಡಿದ್ದೀವಿ. ಅದರ ಮುಂದುವರೆದು ಇವತ್ತು ಕೃಷಿಕರಿಗೆ ಮತ್ತು ಸಾಮಾಜಿಕ ಒಂದು ಚಿಂತನೆಗೋಸ್ಕರ ಸಮಾಜದಲ್ಲಿ ಇವತ್ತು ಪಕ್ಷಿ ಪ್ರಾಣಿಗಳಿಗೆ ಸುಲಭವಾಗಿ ಇವತ್ತು ಹಣ್ಣು ಹಂಪಲುಗಳು ಸಿಗಲಿ ಎಂಬ ಕಾರಣದಿಂದ ಇವತ್ತು ಸಾಮಾಜಿಕ ಅರಣ್ಯ ಕಾರ್ಯಕ್ರಮದಲ್ಲಿ ಗಿಡಗಳನ್ನು ನಾಟಿ ಮಾಡಿಸುವಂತ ಕೆಲಸವನ್ನು ಈ ಭಾಗದಲ್ಲಿ ಮಾಡ್ತಾ ಇದ್ವಿ. ಉದ್ದೇಶ ಅಷ್ಟೇ, ಇವತ್ತು ನಮ್ಮ ಕಾಡುಗಳಲ್ಲಿ ಏನಾಗಿದೆ ಅಂದ್ರೆ ಎಲ್ಲ ಇರುವಂತಹ ಪ್ರಾಣಿಗಳು ಇವತ್ತು ನಾಡಿಗೆ ಬಂದು ನಾಡಲ್ಲಿ ಬರುವಂತಹ ಪರಿಸ್ಥಿತಿಯನ್ನು ಗಮನಿಸಿದಂತ ಪೂಜ್ಯರು ಮತ್ತೆ ಅಲ್ಲಿ ಕರ್ನಾಟಕ ಸರ್ಕಾರ ಅರಣ್ಯ ಇಲಾಖೆಯವರ ಒಂದು ಸಹಯೋಗದಲ್ಲಿ ಪ್ರತಿ ವರ್ಷ ದಶಲಕ್ಷ ಗಿಡ ನಾಟಿ ಮಾಡುವಂತ ಕಾರ್ಯಕ್ರಮವನ್ನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಇಲ್ಲಿ ನಮ್ಮ ಶೌರ್ಯ ಘಟಕದವರಿದ್ದಾರೆ. ಇವರು ಶೌರ್ಯ ಅಂತ ಹೇಳಿದ್ರೆ ವಿಪತ್ತುಗಳು ಬಂದಾಗ ಆ ವಿಪತ್ತಿಗೆ ಇವರು ಹೋಗಿ ತಮ್ಮ ಕೈಯಾದ ಸೇವೆಯನ್ನು ಮಾಡುವಂತ ಒಂದು ಘಟಕದವರು ಒಂದು 50 ಜನ ನಮ್ಮ ತಾಲೂಕಿನ ಘಟಕದವರು ಇದ್ದಾರೆ. ಸೊ ಅವರು ಇವತ್ತು ಆ ಗಿಡ ನಾಟಿ ಮಾಡಿ ಆ ಗಿಡವನ್ನು ಪೋಷಿಸುತ್ತಿದ್ದಾರೆ. ದೇವಸ್ಥಾನದವರು ಕೂಡ ಅದಕ್ಕೆ ಸಪೋರ್ಟ್ ಮಾಡಿ ಆ ಗಿಡವನ್ನು ಪೋಷಿಸುವ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದಾರೆ. ಗ್ರಾಮಾಭಿವೃದ್ಧಿ ಯೋಜನೆ ತಾಲೂಕಿನ ಎಲ್ಲ ಕಡೆಯಲ್ಲಿ ಇಂತಹ ಒಂದು ಕಾರ್ಯವನ್ನು ಹಮ್ಮಿಕೊಂಡಿದೆ. ನಾವು ಎಲ್ಲ ಸ್ವಸಹಾಯ ಸಂಘದ ಸದಸ್ಯರಿಗೆ ಅವರ ಹೊಲಗದ್ದೆಗಳಲ್ಲಿ ನಾಟಿ ಮಾಡಿಸುವಂತ ಕೆಲಸ ಮಾಡೋದ್ರ ಜೊತೆಗೆ ಮತ್ತೆ ಸಾಮಾಜಿಕ ಕಳಕಳಿ ಒಂದು ಇವತ್ತು ದೇವಸ್ಥಾನ ಆಗ್ಲಿ, ಸ್ಮಶಾನದ ಸುತ್ತಮುತ್ತ ಆಗ್ಲಿ, ಅಥವಾ ಕೆಲವೊಂದು ಮರಾಠ ಭವನಗಳು ಆಗ್ಬೋದು, ಅಥವಾ ಇತರ ಕೆಲವೊಂದು ಸಮುದಾಯ ಭವನಗಳ ಸುತ್ತಮುತ್ತ ಗಿಡ ನಾಟಿ ಮಾಡಿಸುವಂತ ಕಾರ್ಯಗಳಾಗ್ಲಿ, ಎಲ್ಲ ಕಾರ್ಯಗಳನ್ನು ನಾವು ಇವತ್ತು ಸ್ಟಾರ್ಟ್ ಮಾಡಿದ್ದೀವಿ, ಪ್ರಾರಂಭ ಮಾಡಿದ್ದೀವಿ. ಈ ಎಲ್ಲ ಕಾರ್ಯಕ್ರಮಗಳಿಗೆ ನಮ್ಗೆ ನಿರಂತರವಾಗಿ ನಮ್ಗೆ ನಮ್ಮ ಹಿರಿಯರು ಮತ್ತೆ ಗಣ್ಯ ವ್ಯಕ್ತಿಗಳು ನಮ್ಮ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟು ನಮ್ಮ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ಎಲ್ಲಾ ಕಡೆ ಕಾರ್ಯಕ್ರಮ ನಾವು ಕೊಟ್ಟಂತಹ ಈ ಗಿಡಗಳು ಏನು ಇವತ್ತು ನೀವು 30-40 ಗಿಡ ರೈತರು ತಗೊಂಡು ಹೋಗ್ತಾ ಇದ್ದಾರೆ ಮನೆಗಳಿಗೆ, ಅದನ್ನ ಎಲ್ಲೋ ಒಂದ್ ಕಡೆ ಇಡದೆ ನಿಮ್ಮ ಸುತ್ತಮುತ್ತ ಹೊಲ ಸುತ್ತಮುತ್ತ ನಾಟಿ ಮಾಡಿ ಇವತ್ತು ಅಟ್ಲೀಸ್ಟ್ ಪಕ್ಷಿಗಳಾದ ಯಾವುದೋ ಒಂದು ಹಣ್ಣು ಹಂಪಲ ತರದಲ್ಲಿ ಅದು ಸಿಗುವಂಗಾಗ್ಲಿ. ಹಾಗಾಗಿ ಅದರಿಂದ ಸ್ವಲ್ಪ ನಿಮಗೆ ಬೆಳೆಗಳಿಗೆ ರಕ್ಷಣೆ ಮಾಡುವಂತ ಕೆಲಸ ಕೂಡ ಒಂದ್ ಕಡೆಯಿಂದ ಆಗ್ಬೋದು. ಯಾಕಂದ್ರೆ ಪಕ್ಷಿಗಳಿಗೆ ಈಸಿಯಾಗಿ ಒಂದ್ ಕಡೆ ಹಣ್ಣು ಹಂಪಲುಗಳು ಸಿಗ್ತಾ ಇದ್ದಾವ ಅಂತ ಹೇಳಿದ್ರೆ ಬೆಳೆಗಳಿಗೆ ಅಷ್ಟು ಪ್ರಾಮುಖ್ಯತೆ ಕೂಡ ಬಿಟ್ಟು ಇವತ್ತು ಪಕ್ಷಿಗಳು ಹಣ್ಣು ಹಂಪಲು ತಿನ್ನುವಂತ ಕೆಲಸವನ್ನು ಕೂಡ ಮಾಡ್ಲಿಕ್ಕೆ ಈ ಒಂದು ಅರಣ್ಯೀಕರಣ ಕಾರ್ಯಕ್ರಮ ಬಹಳ ಒಂದು ಮಹತ್ವ ಆಗುತ್ತೆ. ಈ ದಿಶೆಯಲ್ಲಿ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಗಿಡ ವಿತರಣೆ ಮಾಡ್ತಾ ಇದ್ದೀವಿ. ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ, ಯಾಕಂದ್ರೆ ಸಾಹೇಬರು ಇದ್ದಾರೆ, ಅವರು ಇನ್ನು ಮಾತಾಡ್ಲಿಕ್ಕಿದ್ದಾರೆ. ಹಾಗಾಗಿ ಅವರಿಗೆ ಈ ಒಂದು ವೇದಿಕೆಯನ್ನು ಬಿಟ್ಕೊಟ್ಟು ನನ್ನ ಪ್ರಸ್ತಾವಕ್ಕೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರೂ ವಂದಿಸ್ತು ನಮ್ಮ ಮಾತನ್ನು ಮುಗಿಸ್ತೇನೆ.
ಗಿಡಗಳು ನೀವೆಲ್ಲರೂ ಹೋದ 2 ವರ್ಷ ಫಲ ತಿಂದ್ರೆ ಅದು ಈಗ ಕೊಟ್ಟಂತ ಈ ಕಾರ್ಯಕ್ರಮ ಮಾಡಿದ ಸಾರ್ಥಕ ಅನಿಸ್ತದೆ.
ಯಾಕಂದ್ರ ಈಗ ನಾವು ಒಂದು ಕಷ್ಟ ಕಾಲದಾಗ ಆಕ್ಸಿಜನ್ ಬೇಕಾಗ್ತೈತಿ. ರೊಕ್ಕ ಕೊಟ್ಟು ಅಂದ್ರೂ ಆಕ್ಸಿಜನ್ ಕೊರೋನಾ ಟೈಮ್ದಾಗ ಸಿಕ್ಕಿಲ್ಲ. ಅದಕ್ಕ ಈಗ ನಮಗೆ ಇಂಥ ಒಂದು ಗಿಡಗಳು ಏನ್ ಕೊಡ್ತಾವಪ್ಪ ಅಂದ್ರೆ ನಮ್ಗ ಏನ್ ದುಡ್ಡು ಕೊಡಂಗಿಲ್ಲ, ನಮ್ಗ ಆಕ್ಸಿಜನ್ ಕೊಡ್ತಾವ. ಆಕ್ಸಿಜನ್ ಪುಕ್ಕಟ ಆಕ್ಸಿಜನ್ ಕೊಡ್ತಾವ. ನಿಮ್ಗೆ ಯಾರು ಗೊತ್ತಿದ್ದಿಲ್ಲ. ಆಮೇಲೆ ನಮ್ಮಿಂದಂತ ಬಿಟ್ಟಂತ ನಮ್ಮ ಶ್ವಾಸ ಏನೈತಿ ಇಂಗಾಲ ಡೈಆಕ್ಸೈಡ್ ಅದ ಅವು ತಗೋತಾವ ಅಂತ ಪುಣ್ಯಾತ್ಮ ಅವು ಗಿಡಗಳು ನಮಗ. ಅಂತದೊಂದು ರಾತ್ರಿ ಏನೈತಿ ಇಂಗಾಲ ಡೈಆಕ್ಸೈಡ್ ತಗೋತಾವ, ನಮ್ಗೆ ಆಮ್ಲಜನಕ ಕೊಡ್ತಾವ. ಅದಕ್ಕೆ ಅಂತ ಗಿಡಗಳು ನಾವು ಹೆಚ್ಚು ಮಾಡಿದ್ರೆ ನಮ್ಗ ಸದೃಢವಾದ ಶ್ವಾಸಕೋಶ ಮಾಡಕ್ ಒಂದು ಉತ್ತಮ ವಾತಾವರಣ ಸಿಗ್ತೈತಿ. ಅದಕ್ಕೆ ಇಂಥ ಒಂದು ಕಾರ್ಯಕ್ರಮಗಳನ್ನು ನಮ್ಮ ಧರ್ಮಸ್ಥಳ ಸಂಸ್ಥೆ ಮಾಡಿದ್ರು ಒಟ್ಟ ಅಗದಿ ಒಂದು ಶ್ಲಾಘನೀಯ ಅಂತ ಹೇಳ್ಬೇಕಾಗ್ತೈತಿ. ಯಾಕಪ್ಪ ಅಂದ್ರ ನಮ್ಮ ಕರ್ನಾಟಕ ಸರ್ಕಾರ ಮಾಡಿದಂತ ಕೆಲಸ ಧರ್ಮಸ್ಥಳ ಸಂಸ್ಥೆ ಮಾಡೋದೈತಿ. ಎಲ್ಲಿ ಧರ್ಮಸ್ಥಳ, ಎಲ್ಲಿ ಎಂತ ನಮ್ಮ ಅಮರ, ಎಂತನ ಕೋಗಿಲೆ, ಎಂತಿಂತ ಸಂಬಂಧವಯ್ಯ ಅನ್ನುವ ಹಾಗೆ ಧರ್ಮಸ್ಥಳ ಎಲ್ಲಿ ಕರೋಶಿ ಚಿಕ್ಕೋಡಿ ತಾಲೂಕ ಬೆಳಗಾವಿ ಜಿಲ್ಲಾ ಕರೋಶಿಯಲ್ಲಿ ಅನ್ನುವ ಒಂದು ಮಾತನ್ನು ಹೇಳ್ತೇನೆ ನಾನು. ಯಾಕಂದ್ರೆ ಮಾಡುವಂತವ್ರಿಗೆ ದೇವ್ರು ಕೊಟ್ಟಂತ ಒಂದು ಒಳ್ಳೆಯ ಹಣ ಇರ್ಬೋದು, ಒಂದು ಬುದ್ಧಿ ಇರ್ಬೋದು, ಅದು ಸದುಪಯೋಗ ನಮ್ಮ ಕರ್ನಾಟಕ ತುಂಬಾ ಪಸರಿಸಲಿ ಅನ್ನುವಂತ ಒಂದು ಇಚ್ಛೆಯನ್ನು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಜಿಯವರು ಮಾಡಿದರು. ಅವರಿಗೆ ನಮ್ಮ ಅಭಿನಂದನೆ ಸಲ್ಲಿಸಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಧರ್ಮಸ್ಥಳಕ್ಕೆ ಯಾವತ್ತೂ ಅಲ್ಲಿ ಅನ್ನ ಕಡಿಮೆ ಇಲ್ಲ. ನೀವು ಎಷ್ಟು ಬೇಕಾದಷ್ಟು ಒಂದು ಕರೋನಾದಾಗ ಎಷ್ಟೋ ಮಂದಿ ಹೋಗಿ ಮೊನ್ನೆ ಬಸ್ ಫ್ರೀ ಇದ್ದಾಗ ಇಡೀ 2-2 ಲಕ್ಷ ಮಂದಿ ಹೋಗ್ತಾರೆ, ಅವ್ರಿಗೆ ಅನ್ನ ಕಡಿಮೆ ಮಾಡಿ ಕೊಟ್ಟಿಲ್ಲ. ಯಾಕಂದ್ರೆ ಇಚ್ಛಾಶಕ್ತಿ ಅಲ್ಲಿ ಒಂದು ಮಂಜುನಾಥ ಸ್ವಾಮಿ ಒಂದು ಇಚ್ಛಾಶಕ್ತಿ ಐತಿ. ಆ ನಿಟ್ಟಿನಾಗ ಈಗಾಗಲೇ ನಿಮ್ಮ ಹೆಣ್ಮಕ್ಳಿಗೆ ಮಹೇಶ್ ಹೇಳಿದ, ಎಲ್ಲರಿಗೂ ಯಾರೇ ಹೆಣ್ಮಕ್ಳಿಗೆ ಯಾರೇ ಅನಾಹುತ ಆಯ್ತಂದ್ರೆ ಅವ್ರ ಮನೆಯಾಗಿ ಅವ್ರು ಸಾಲ ಸೂಟ್ ಮಾಡ್ತಾರೆ. ಗೌರ್ಮೆಂಟ್ ಮಾಡೋದು. ನಾವು ಈಗ ಒಂದು ಬ್ಯಾಂಕ್ ಹೋಗ್ಬೇಕಾದ್ರೆ ನೀವು 100, 200, 500, 600 ರೂಪಾಯಿ ಖರ್ಚು ಬಾಂಡ್ ತಗೋಬೇಕು, ಒಂದ್ ಸಹಿ ಜಾಮೀನ್ ಸಹಿ ಮಾಡ್ಬೇಕು. ಇದು ಹಾಗೇನಿಲ್ಲ. ನಿಮ್ಮ ನಿಮ್ಮ ಗ್ರೂಪ್ನವರೆಲ್ಲ ಏನ್ ನೀವು ಒಂದ್ 10-12 ಮಂದಿ ಇದನ್ನ ಸಂಘ ಮಾಡ್ತೀರಿ, ಇದನ್ನ ಹಿಂಗ ಮಾಡ್ಕೊಂತ ಹೋದ್ರಿ ಅಂದ್ರ ಅವ್ರು ಕೊಟ್ಟಂತ ಒಂದು ಗುರುಗಳ ಆಶೀರ್ವಾದ ನಿಮ್ಮಾಗೈತಿ. ಯಾಕಂದ್ರೆ ಸಾಲವನ್ನು ಕೊಡಲು ಹಾಲು ಜೇನು ಉಂಡಂತೆ, ಸಾಲವನ್ನು ಹೇಳಲು ಬಂದಾಗ ಕಿಬ್ಬದೆ ಕೀಲು ಮುರಿದಂತೆ ಸರ್ವಜ್ಞ ಅಂತ 600 ವರ್ಷದ ಸರ್ವಜ್ಞ ಹೇಳಿದ. ರೊಕ್ಕ ಉಳಿತಾಗ ಎಲ್ಲಾರು ಚಲೋ ಅನಿಸ್ತೈತಿ, ಆದ್ರ ಬಡ್ಡಿ ತಿರುಗಿ ಕೊಡ್ತಾ ಕೆಲವೊಂದ್ ಮಂದಿ ಏನಾಗ್ತದಪ್ಪ ಎತ್ತಾಗ್ತಾರ. ಅದಾಗಬಾರ್ದು. ಸಂಘ ಸಂಸ್ಥೆ ಎಲ್ಲ ನಡಿಬೇಕಾದ್ರೆ ನಾವು ಕೊಂಡಂತ ರೊಕ್ಕದ ಉಪಯೋಗ ಮಾಡ್ಕೊಂಡು ಅಲ್ಲಿ ಉಳಿದಂತ ಬಡ್ಡಿ ಕೈತಿ ಮತ್ತೆ ಅದರಿಂದ ನಾವು ಕೆಲವೊಂದು ರೊಕ್ಕ ಉಳಿಸ್ಕೊಂಡು ಹುಡುಗರ ಸಾಲಿ ಒಂದು ಏನಾರ ಒಂದು ಗುಡಿ ಕೈಗಾರಿಕೆ ಮಾಡಿ ನೀವು ಯಂತ್ರ ತಗೋರಿ, ಇಲ್ಲ ಒಂದು ರೊಟ್ಟಿ ಮಿಷನ್ ತಗೋರಿ, ಇಲ್ಲ ಏನಾರ ಒಂದು ಸಣ್ಣ ಕೆಲಸ ಮಾಡಿ ಅಂದ್ರೆ ಇವ್ರು ಮಾಡಿದಂತ ಧರ್ಮಸ್ಥಳದ ಒಂದು ಧರ್ಮಾಧಿಕಾರಿ ಅವರ ಕನಸು ನನಸಾಗ್ತೈತೆ ಅಂತ ಹೇಳಿ ಈ ಬಂದಂತ ಗಿಡಗಳು ಮತ್ತೆ ಆಕ್ಸಿಜನ್ ಆಮ್ಲಜನಕ ನಿಮ್ಗೆ ಸಿಗ್ತೈತೆ ಅಂತ ಹೇಳಿ ಈ ಮೂಲಕ ಹೇಳಿ, ಇನ್ನೂ ಹೆಚ್ಚಿನ ಕೆಲಸ ಈ ಧರ್ಮಸ್ಥಳ ಸಂಘ ಮಾಡ್ಲಿ ಅಂತ ಹೇಳಿ, ಆ ಬುದ್ಧಿಯವರಿಗೆ ಹೆಚ್ಚು ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಅಪ್ಪ ಮಂಜುನಾಥನಲ್ಲಿ ಪ್ರಾರ್ಥನೆ ಮಾಡುತ್ತಾ ಮಾತನಾಡಲು ಅನುವು ಮಾಡಿಕೊಟ್ಟ ಎಲ್ಲ ಸಂಖ್ಯೆಗೆ ನನ್ನ ಮಾತು. ಜೈ ಜೈ.
ಈಗ ಸಾಂಕೇತಿಕವಾಗಿ ರೈತರಿಗೆ ಗಿಡ ವಿತರಣೆ ಕಾರ್ಯಕ್ರಮ ಈಗ ವೇದಿಕೆ ಮೇಲೆ ಕುಂತಂತ ಗಣ್ಯರಿಗೆ ಗಣ್ಯರು ಮಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.